ವೀಕ್ಷಕರೇ, daali dhananjay ಅಂತ ಬಂದಾಗ ನಮಗೊಂಥರ ಹೆಮ್ಮೆ ಅಂತಲೇ ಹೇಳಬಹುದು. ನಟ ರಾಕ್ಷಸ ಬರೀ ನಮ್ಮ ಕನ್ನಡಿಗರ ಮನಸ್ಸನ್ನಷ್ಟೇ ಗೆದ್ದಿಲ್ಲ, ಹೊರ ಭಾಗಗಳಲ್ಲೂ ಕೂಡ ಅವರು ಒಂಥರ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಅಂತಲೇ ಹೇಳಬಹುದು. ಇದೀಗ ಇವರ ನಟನೆಯ ಝೀಬ್ರಾ ಸಿನಿಮಾ ಇದೇ ತಿಂಗಳ 22ಕ್ಕೆ ಭರ್ಜರಿಯಾಗಿ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಇದೀಗ ಡಾಲಿ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಆರಾಮ?
ನಾನು ಕೂಡ ಆರಾಮಾಗಿದ್ದೀನಿ ಸರ್. ಮುಖದಲ್ಲಿ ಒಂದು ಒಳ್ಳೆ ಕಳೆ ಕಾಣಿಸ್ತಾ ಇದೆ ಸರ್.
ಏನಿಲ್ಲ, ವರ್ಕೌಟ್ ಮಾಡ್ತಾಯಿದ್ದೀನಿ, ಡಯಟ್ ಮಾಡ್ತಾಯಿದ್ದೀನಿ.
<laughs> ಮದುವೆ ಫಿಕ್ಸ್ ಆಗಿದೆಯಲ್ಲ, ಆ ಒಂದು ಕಳೆ, ಮದುಮಗನ ಕಳೆ ಕಾಣಿಸ್ತಾ ಇದೆ.
ಇದ್ದರೂ ಇರಬಹುದು, ಇದ್ದರೂ ಇರಬಹುದು.
<laughs> Yes sir. Zebra ನಮಗೊಂಥರ ಖುಷಿ ಆಯಿತು ಮೊನ್ನೆ ಚಿರಂಜೀವಿ ಸರ್ ಹಾಡಿ ಹೊಗಳಿದ್ದಾಗಿರ್ಬೋದು, ಅದೆಲ್ಲವೂ ಕೂಡ ನಮ್ಮನ್ನು ಹೊಗಳಿದಷ್ಟು ನಮ್ಗೆ ಖುಷಿ ಆಗುತ್ತೆ. ಆ ಕ್ಷಣನ ನೀವು ಯಾವ ರೀತಿ ಎಂಜಾಯ್ ಮಾಡಿದ್ರಿ ಸರ್?
Thank you. ನೀವು ಅಷ್ಟು ನಿಮಗೂ ಖುಷಿಯಾಗುತ್ತೆ ಅಂದ್ರಲ್ಲ, ಅದು ನನಗೆ ಖುಷಿ. ಇಲ್ಲ, ಖುಷಿನೇ ಅಲ್ಲ, ಆ ಥರ ಲೆಜೆಂಡ್ರಿ ಕ್ಯಾರೆಕ್ಟರ್ಸು, ಲೆಜೆಂಡ್ರಿ ಆ್ಯಕ್ಟ್ರು ಅವರು ಅಷ್ಟು ಚೆನ್ನಾಗಿ ಸ್ವೀಕರಿಸಿದಾಗ, ಅಷ್ಟು ಚೆನ್ನಾಗಿ ವಿಶ್ ಮಾಡಿದಾಗ, ಮಾತಾಡಿದಾಗ ಡೆಫಿನೆಟ್ಲಿ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನನಗೂ ಫಸ್ಟ್ ಟೈಮ್ ಮೀಟ್ ಮಾಡಿದ್ದು, ಫಸ್ಟ್ ಟೈಮ್ ಮಾತಾಡಿದ್ದು, ಚೆನ್ನಾಗಿತ್ತು ಎಲ್ಲವೂ. ತುಂಬ ಚೆನ್ನಾಗಿ ರಿಸೀವ್ ಮಾಡ್ಕೊತಾರೆ, ಅದು ಖುಷಿ.
ಹ್ಮ್. ಓಕೆ.
ಯಾರಾದರೂ ಅಂದರೆ ಈಗ ನಮ್ಮ ಬಗ್ಗೆ ಗೊತ್ತೇ ಇರಲ್ಲಲ್ಲ, ಈಗ ನಮ್ಮ ಬಗ್ಗೆ ಎಲ್ರಿಗೂ ಗೊತ್ತಿರಬೇಕಂತೂ ಏನಿಲ್ಲ.
ಹ್ಮ್. ಹೌದು.
ಸೊ ಪರಿಚಯ ಆದಾಗ, ಗೊತ್ತಾದಾಗ, ಓ ಅದು ನೀವೇನಾ ಅಂತ ಹೇಳಿ ನಮ್ಮನ್ನು ಮಾತಾಡಿಸಿ ಆ್ಯಂಡ್ ನಮ್ಮ ಬಗ್ಗೆ ಸ್ಟೇಜಲ್ಲೂ ಕೂಡ ಒಳ್ಳೆ ಮಾತಾಡೋದಿದೆಯಲ್ಲ, ಅದು ಅವರ ದೊಡ್ಡತನ.
ಹ್ಮ್. ಹ್ಮ್. ಓಕೆ ಸರ್, ಈಗ ನೀವು ಹೇಳ್ಕೊತೀರಾ ನನಗೆ ಅವ್ರ ಜೊತೆ ನಟನೆ ಮಾಡೋ ಅವಕಾಶ ಇತ್ತು, ಆದರೆ ಮಿಸ್ ಆಯಿತು ಅಂತ ಹೇಳಿ, ಅದನ್ನು ಹೇಳ್ಬಹುದಾ ಈ ಕ್ಷಣದಲ್ಲಿ? ಝೀ ಮೂಲಕ ಏನಾದ್ರು ಶೇರ್ ಮಾಡುವ ಸಾಧ್ಯತೆಗಳಿದೆಯಾ?
ಡೆಫಿನೆಟ್ಲಿ. ಅವ್ರದ್ದು ವಾಲ್ತೇರ್ ವೀರಯ್ಯ ಅಂತ ಒಂದು ಸಿನಿಮಾ, ನಮ್ಮ ಬಡವರಾಸ್ಕಲ್ ಎಡಿಟ್ರೇ ನಿರಂಜನ್ ಅಂತ ಡೈರೆಕ್ಟ್ರು, ಅಂದರೆ ಅವನು ಎಡಿಟ್ರು.
ಹ್ಮ್. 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 ಹ್ಮ್.
ಸೊ ಅವನ ಮೂಲಕ ನಮ್ಮ ಬಾಬಿ ಅಂತ ಡೈರೆಕ್ಟ್ರು ಅವರು, ಒಳ್ಳೆ ಡೈರೆಕ್ಟ್ರು, ಅವರು ಕರೆದು ಕಥೆ ಎಲ್ಲ ಹೇಳಿದ್ರು.
ಹ್ಮ್. ಹ್ಮ್.
ಬಟ್ ಆ ಟೈಮಲ್ಲಿ ಅಂದರೆ ಡೇಟ್ಸು ಅದು ಇದು ಏನೋ ಚೇಂಜ್ ಆಗಿ ನಾನು ಇಲ್ಲಿ ಬೇರೆ ಸಿನಿಮಾದಲ್ಲಿ ಬ್ಯುಸಿ ಇದ್ದೆ.
ಹ್ಮ್.
ಸೊ ಹಾಗಾಗಿ ಅದನ್ನು ಅಕಾಮಡೇಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅದು ಮಿಸ್ ಆಯಿತು.
ಹ್ಮ್. ಹ್ಮ್.
ಇಲ್ಲ ಅಂದಿದ್ರೆ ಖಂಡಿತ ನಾನು ಹೇಳ್ತಿರೋದು, ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡೋ ಅವಕಾಶ ಅಲ್ವಾ, ದೊಡ್ಡ ದೊಡ್ಡವ್ರ ಜೊತೆ ಏನು ಒಂದು ಒಂದು 200ಕ್ಕಿಂತ 200+ ಸಿನಿಮಾಗಳು ಮಾಡಿರುವಂಥ ಕಲಾವಿದರು, ಮೆಗಾಸ್ಟಾರು, ಸೊ ಅಂಥವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ಬೋದಾಗಿತ್ತು ಅಂತ, ಅದು ಮಿಸ್ ಆಯ್ತದು, ಅದನ್ನು ಹೇಳಿದೆ.
ಹೌದು. ಹ್ಮ್. ಹೌದು. ಹ್ಮ್. ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.